ಸಜ್ಜನ ಸಮಾಜ ಬಂಧುಗಳೇ ಹಾಗೂ ಶ್ರದ್ಧೆಯ ತಾಯಿ ತಂಗಿಯರೇ, ದೇಶದ ಉದ್ದಗಲದಲ್ಲಿ ಕಣ್ಣು ಹಾಯಿಸದಲ್ಲೆಲ್ಲ ಅತ್ಯಾಚಾರದ, ಅಸಹಿಷ್ಣುತೆಯ, ಮತಾಂಧತೆಯ ಅವಶೇಷಗಳು. ಇದನ್ನೆಲ್ಲ ಕಂಡು ನೊಂದ ಕವಿ ಹೇಳ್ತಾನೆ, ಹಂಪೆ ಹಳೆ ಬೀಡಿನಲ್ಲಿ ಅಡಿಗಡಿಗೆ ಹರಡಿರುವ ಕಲ್ಲು ಕಲ್ಲಿನ ಕಥೆಗೂ ಹೊಸ ಬಾನುಲಿಯನ್ನಿಟ್ಟು, ಇತಿಹಾಸದುದ್ದಕ್ಕೂ ಕೊಲೆ ಸುಲಿಗೆಗೊಳಗಾದ, ತಲೆತೆತ್ತು ಬಲಿಯಾದ ದೈತ್ಯರ ಅತ್ಯಾಚಾರಕ್ಕಾಹಾರವಾದ ಬಂಧು ಭಗಿನಿಯರೊಡಲ ಸಂಕಟದ ಬೆಂಕಿಯನ್ನು ಕೆದಕಿ ಬೂದಿಯನೂದಿ ದೇಶಕ್ಕೆ ತೋರಿಸಬೇಕು ಸರಿಯಾದ ಹಾದಿ. ಒಮ್ಮೆ ನಮ್ಮ ನಕ್ಷೆ ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ದೊಡ್ಡದಿತ್ತು, ನೂರು ವರ್ಷಗಳ ಹಿಂದೆ ಎಷ್ಟು ವಿಶಾಲವಾಗಿತ್ತು. ಅಖಂಡ ಭಾರತದ ನಕ್ಷೆಯೊಂದಿಗೆ ಇಂದಿನ ಭಾರತದ ನಕ್ಷೆಯನ್ನು ಹೋಲಿಸಿ ನೋಡಿ. ಇಂದಿನ ನಕ್ಷೆ ಸಂಕೋಚಗೊಳ್ಳಕ್ಕೆ ಏನು ಕಾರಣ? ಸಹಸ್ರಾರು ವರ್ಷಗಳ ಸಂಘರ್ಷದಲ್ಲಿ ನಾವು ಕೆಲವು ಸಲ ಸೋತಿದ್ದು ನಿಜ. ನಮ್ಮ ಸೋಲಿಗೆ, ಪತನಕ್ಕೆ ಏನು ಕಾರಣ? ಪರಾಕ್ರಮದಲ್ಲಿ ನಾವು ಕಳಪೆ ಅಲ್ಲ. ಎರಡನೇ ಮಹಾಯುದ್ಧದಲ್ಲಿ ಸೋಲಿನ ದವಡೆಗೆ ಸಿಲುಕಿದ್ದ ಇಂಗ್ಲೆಂಡನ್ನ ಗೆಲುವಿನ ಹೊಸ್ತಿಲಿಗೆ ದಾಟಿಸಿದ್ದು ಭಾರತದ ಗುರ್ಖಾ ರೆಜಿಮೆಂಟಿನ ಸೈನಿಕರು. ಪರಾಕ್ರಮದಲ್ಲಿ ನಾವು ಯಾರಿಗೂ ಕಡಿಮೆ ಅಲ್ಲ. ಹಾಗಿದ್ರೆ ಸೋತದ್ದೇಕೆ? Swami Vivekananda, doctor Hedgewar, doctor Ambedkar, Mahatma Gandhiji ಮೊದಲಾದ ಎಲ್ಲ ಹಿರಿಯರು ಹೇಳಿದ್ದಾರೆ, ನಮ್ಮ ಸೋಲಿಗೆ, ನಮ್ಮ ಪತನಕ್ಕೆ ನಮ್ಮ ಸಾಮಾಜಿಕ ದೋಷಗಳೇ ಕಾರಣ. ಅದರಲ್ಲೂ ಪ್ರಮುಖವಾದದ್ದು ಸ್ಪೃಶ್ಯಾಸ್ಪೃಶ್ಯ ಭಾವ. ನಮ್ಮ ಸಮಾಜದ ಬಹುದೊಡ್ಡ ಭಾಗವನ್ನು ದೂರ ತಳ್ಳಿದ ರೀತಿ, ಅವರೊಂದಿಗೆ ನಡೆದುಕೊಂಡಂತಹ ರೀತಿ ಅತ್ಯಂತ ಅಮಾನವೀಯವಾದದ್ದು. ಸರ್ವಂ ಖಲ್ವಿದಂ ಬ್ರಹ್ಮ ಅಂದ ನಾವು, ಜಡ ಚೇತನಗಳಲ್ಲಿ ಭಗವದ್ ಅಂಶವನ್ನು ಗುರುತಿಸಿದ ನಾವು ನಮ್ಮ ಸಮಾಜ ಬಂಧುಗಳಲ್ಲಿ ಮೈಲಿಗೆ ಕಂಡ್ವು. ನಾಗರ ಹಾವು ಒಂದು ವಿಷಜಂತು, ಅದು ಕಚ್ಚಿದರೆ ನಾವು ಸಾಯ್ತೀವಿ. ಅಂಥ ವಿಷಜಂತುವಿನಲ್ಲಿ ಭಗವಂತನನ್ನು ಕಂಡು ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ ಹಾಡಿದ್ವಿ, ಅದಕ್ಕೆ ಹಾಲು ಕುಡಿಸಿದ್ವಿ. ಆದರೆ ನಮ್ಮ ಸಮಾಜ ಬಂಧುಗಳನ್ನು ಮನೆಗೆ, ದೇವಸ್ಥಾನಕ್ಕೆ ಸೇರಿಸಲಿಲ್ಲ. ನಮ್ಮ ಕೆರೆ ಬಾವಿಗಳ ಬಳಿ ಸುಳಿಯಕ್ಕೆ ಅವಕಾಶ ಕೊಡಲಿಲ್ಲ. ಡಾಕ್ಟರ್ ಅಂಬೇಡ್ಕರ್ ವಿದೇಶದಲ್ಲಿ ಅಧ್ಯಯನ ಮುಗಿಸಿ ಬ್ಯಾರಿಸ್ಟರ್ ಆಗಿ ಭಾರತಕ್ಕೆ ಬಂದರು. ಬರೋಡಾದ ಮಹಾರಾಜರು ಅವರನ್ನು ತಮ್ಮ ಸಂಸ್ಥಾನದಲ್ಲಿ ದಿವಾನರನ್ನಾಗಿ ಮಾಡಿಕೊಂಡ್ರು. ದಿವಾನರಾದ ಮೇಲೂ ಬರೋಡಾದಲ್ಲಿ ಅವರಿಗೆ ಒಂದು ಕೋಣೆ ಬಾಡಿಗೆಗೆ ಸಿಗೋದಿಲ್ಲ ಅಂದ್ರೆ ನಮ್ಮ ಮಡಿವಂತರ ಮನಸ್ಸು ಅದೆಷ್ಟು ಮಲಿನವಾಗಿರಬೇಕು.
ಹಿಂದೂ ಧರ್ಮದ ಬಗ್ಗೆ ಅಚಲ ಶ್ರದ್ಧೆ ಇದ್ದ ಸ್ವಾಮಿ ವಿವೇಕಾನಂದರು ಇಂಥ ದೋಷಗಳನ್ನು ನಿಷ್ಠುರವಾದ ಶಬ್ದಗಳಲ್ಲಿ ಟೀಕಿಸಿದ್ದಾರೆ. ಅವ್ರು ಹೇಳಿದ್ದಾರೆ, ಮನುಷ್ಯನ ಘನತೆಯನ್ನ ಹಿಂದೂ ಧರ್ಮದಷ್ಟು ಉತ್ತಮವಾಗಿ ಪ್ರತಿಪಾದಿಸುವ ಧರ್ಮ ಮತ್ತೊಂದಿಲ್ಲ. ಆದರೆ ದೀನ ದಲಿತರ ಬಗ್ಗೆ ಇಷ್ಟು ಅನುದಾರವಾಗಿ ನಡೆದುಕೊಳ್ತಕ್ಕಂಥ ಧರ್ಮವೂ ಇನ್ನೊಂದಿಲ್ಲ. ನಾವು ಈ ಅಮಾನವೀಯ ಕಳಂಕವನ್ನು ದೂರ ಮಾಡಲೇಬೇಕು, ಸಾಮಾಜಿಕ ಸಾಮರಸ್ಯ ಕಾಪಾಡಲೇಬೇಕು. ಇದರ ಜೊತೆಗೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಘೋರ ವಿಸ್ಮೃತಿ. Mahabharata ಯುದ್ಧದ ಬಳಿಕ ಬಹಳ ಕಾಲ ಇಲ್ಲಿ ಸಂಘರ್ಷಗಳು ನಡೀಲಿಲ್ಲ, ಬದುಕು ಶಾಂತವಾಗಿತ್ತು. ಈ ಅವಧಿಯಲ್ಲಿ Bharat ಶ್ರೀಮಂತ ರಾಷ್ಟ್ರವಾಯಿತು. ದೀರ್ಘಕಾಲದ ಶ್ರೀಮಂತ ಬದುಕು ಕೆಲ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತು. ಮುಖ್ಯವಾದದ್ದು ಮೈಮರೆವು. ಕನ್ನಡದ ಕವಿ ದಿವಂಗತ ಶಿವರಾಮು ಒಂದು ಹಾಡಿನಲ್ಲಿ ಎಲ್ಲ ಇದ್ದು ನಮಗ್ಯಾಕೆ ಸೋಲಾಯಿತು ಅನ್ನೋದನ್ನು ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅವರ ಮಾತುಗಳು ನೋಡಿ: ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧುವಿದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ, ಏನು ಸಾರ್ಥಕ ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಈ ಸಾಮಾಜಿಕ ದೋಷಗಳು ಮತ್ತು ಆತ್ಮವಿಸ್ಮೃತ ಸ್ಥಿತಿಗೆ ನಾವು ತೆತ್ತ ಬೆಲೆಯೇನು? ಒಂದು ಸಾವಿರ ವರ್ಷದ ಹಿಂದೆ ನಾವೇ ಹೇಳ್ತಿದ್ವಿ, ಓ ಜಗತ್ತಿನ ಜನಗಳೇ, ಇಲ್ಲಿಗೆ ಈ Bharat ಭೂಮಿಗೆ ಬನ್ನಿ, ನಿಮಗೆ ಅಗತ್ಯವಿರುವ ನಡವಳಿಕೆಗಳೆಲ್ಲವನ್ನ ಇಲ್ಲಿ ಉತ್ತಮ ಜನ ಕಲಿಸುತ್ತಾರೆ. ಇಡೀ ಮನುಕುಲಕ್ಕೆ ನಮ್ಮ ಪುಣ್ಯಶಾಲಿ ಪೂರ್ವಜರು ನೀಡಿದ ಅಕ್ಕರೆಯ ಕರೆ ಇದಾಗಿತ್ತು. ಇಡೀ ಲೋಕಕ್ಕೆ ಮನುಜತೆಯ ದಿವ್ಯತೆಯ ಪಾಠ ಕಲಿಸುವ ವಿಶ್ವಗುರು ತಾವೆಂಬ ಸಾತ್ವಿಕ ಅಭಿಮಾನದ ಕರೆ ಅದಾಗಿತ್ತು. ಅವರ ಉಗ್ರ ತಪಸ್ಸು, ಧವಳ ಶೀಲ ತೇಜಸ್ಸು ಜಗತ್ತನ್ನು ಮಣಿಸಿತ್ತು. ಅದಕ್ಕಾಗಿ ಬೆಟ್ಟ ಪರ್ವತಗಳನ್ನು ಹಾದು, ಸಪ್ತ ಸಮುದ್ರಗಳನ್ನು ದಾಟಿ ಇಲ್ಲಿನ ಋಷಿ ಮುನಿಗಳು ಜಗತ್ತಿನ ಮೂಲೆ ಮೂಲೆಗಳಿಗೆ ಹೋದರು. ಹೋದ ಹೋದಲ್ಲೆಲ್ಲ ಜ್ಞಾನಶೀಲಗಳ, ವಿದ್ಯೆ ಸಂಸ್ಕೃತಿಗಳ, ಸುಖ ಸಮೃದ್ಧಿಗಳ ಉಷಃಕಿರಣಗಳನ್ನು ಚಿಮ್ಮಿಸಿದರು. Malaya, Siam, Cambodia, Java, Sumatra, Bali, Borneo, China, Korea, Iran ಇತ್ಯಾದಿ ಇತ್ಯಾದಿ ಮೆಕ್ಸಿಕೋದಿಂದ ಫಿಲಿಪೈನ್ಸ್ವರೆಗೆ ಅಸಂಖ್ಯ ದೇಶಗಳು ಈ ಉಷಃಕಿರಣಗಳನ್ನು ಕಂಡು ಕಣ್ತೆರೆದು ಜೀವನದ ಸುಪ್ರಭಾತವನ್ನು ಸ್ವಾಗತಿಸಿದವು. ಭಾರತದ ಜ್ಞಾನ ಭಾಸ್ಕರನಿಗೆ ಕೃತಜ್ಞತೆಯಿಂದ ತಲೆಬಾಗಿದವು. ನಮ್ಮ ಈ ಜಾಗತಿಕ ಪರಾಕ್ರಮದ ಅಡಿಶಿಲೆ ಯಾವುದು? ಅದೇ ಎಲ್ಲ ರಂಗದಲ್ಲಿನ ನಮ್ಮ ಕಣ್ಣು ಕೋರೈಸುವ ಪ್ರಗತಿ. ಧರ್ಮ ಸಂಸ್ಕೃತಿಗಳಲ್ಲಿ ಮಾತ್ರವಲ್ಲ, ಕಲೆ, ವಿಜ್ಞಾನ, ಸಂಗೀತ, ಸಾಹಿತ್ಯ, ರಾಜನೀತಿ, ಅರ್ಥನೀತಿ, ಸಮಾಜ ನೀತಿಗಳೆಲ್ಲದರಲ್ಲಿ, ಗಣಿತದಿಂದ ವೇದಾಂತದವರೆಗೆ, ಭೂಗೋಳದಿಂದ ಖಗೋಳದವರೆಗೆ ಸಕಲ ಶಾಸ್ತ್ರಗಳಲ್ಲಿ ನಮ್ಮವರ ಬದುಕು ಜಗತ್ತಿನ ಧ್ರುವತಾರೆಯಾಗಿತ್ತು. ಸಕಲ ಶಾಸ್ತ್ರಗಳಲ್ಲಷ್ಟೇ ಅಲ್ಲ, ಸಕಲ ಶಸ್ತ್ರಗಳಲ್ಲೂ, ಕೃಷ್ಣನ ಗೀತಾಸ್ವರದಲ್ಲಿ ಮಾತ್ರವಲ್ಲ, ಅರ್ಜುನನ ಗಾಂಡೀವರವದಲ್ಲೂ, ಪರಿತ್ರಾಣಾಯ ಸಾಧುನಾಂ ಮಾತ್ರವಲ್ಲ, ವಿನಾಶಾಯ ಚ ದುಷ್ಕೃತಾಂ ಕಾರ್ಯದಲ್ಲೂ ಈ ಭೂಮಿ ಸುತರ ಪೌರುಷ ಪರಾಕ್ರಮಗಳ ಗರಿಮೆಯ ಗಾಥೆ ಅದೆಷ್ಟು ಹಿರಿದು. ಜಗಜ್ಜೇತ ತಾನೆಂಬ ಬಿರುದೇರಿಸಿ ಇಲ್ಲಿಗೆ ಬಂದ ಆ ಅಲೆಕ್ಸಾಂಡರನ ಎದೆ ಬಿರಿದ ಆ ಭಾರತೀಯ ವೀರ ಕುವರನ ಕೂರಂಬಿನ ಕಥೆ ಕೇಳಿದ್ದೀರಾ? ಇಲ್ಲಿ ಮತ್ತೆ ಮೇಲೇಳದಂತೆ ಕೆಳಬಿದ್ದ ಶಕ ಹೂಣ ಪಠಾಣ ತುರುಕರ ಆಂಗ್ಲರ ಗೋರಿಗಳ ಕಿವಿ ಮಾತನ್ನೊಮ್ಮೆ ಕೇಳಿ. ಅನೇಕ ದೇಶಗಳನ್ನು ಮಣ್ಗೂಡಿಸಿದ ಹಸಿರು ಪತಾಕೆ ಮತ್ತು ಯೂನಿಯನ್ ಜಾಕ್ಗಳೊಂದಿಗೆ ಸಾವಿರ ವರ್ಷ ಹೋರಾಡಿ ನಮ್ಮ ಪವಿತ್ರ ಆಕಾಶದಿಂದ ಅವುಗಳನ್ನು ಕೆಳಗಿಳಿಸಿ ನಮ್ಮ ಗೌರವ ಪತಾಕೆಯನ್ನು ಪುನಃ ಬಾನೆತ್ತರಕ್ಕೆ ಏರಿಸಿದ ಪುರುಷ ಸಿಂಹರ ಭೂಮಿ ಇದಲ್ಲವೇ? ಆ ಚಂದ್ರಗುಪ್ತ Chanakya ರ, ವಿಕ್ರಮ ಶಾಲಿವಾಹನರ, ಶಿವಪ್ರತಾಪರ, ಛತ್ರಸಾಲ ಗುರು ಗೋವಿಂದರ, ವಿದ್ಯಾರಣ್ಯ ಹರಿಹರ ಬುಕ್ಕರ ಭೂಮಿ ಇದಲ್ವಾ? ಆದರೆ ಏನಿದು ದುರ್ದೈವ! ದೇವತುಲ್ಯ ಭರತ ಮಾತೆ ಮತ್ತು ಆಕೆಯ ತೇಜಸ್ವಿ ಮಕ್ಕಳ ಸ್ಥಿತಿ ಇಂದು ಅದೆಷ್ಟು ಭೀಕರ. ಆತ್ಮವಿಸ್ಮೃತಿಯಿಂದಾಗಿ ಅದೆಷ್ಟು ಕ್ಷೇತ್ರಗಳು ನಮ್ಮಿಂದ ದೂರವಾಗಿದ್ದಾವೆ. Mahabharata ದ ಕಾಲದಿಂದಲೂ ವೀರರಿಗೆ, ಶೂರರಿಗೆ ಅಷ್ಟೇ ಅಲ್ಲ, ಗಾಂಧಾರಿಯಂತಹ ಮಹಾಪತಿವ್ರತೆಯರಿಗೂ ತವರಾಗಿದ್ದ ಗಾಂಧಾರ ಇಂದು ಅಫ್ಘಾನಿಸ್ಥಾನವಾಗಿದೆ. ಸರಿ ಸುಮಾರು ಮೂರು ಶತಮಾನಗಳ ಕಾಲ ವಾಯುವ್ಯದಿಂದ ನುಗ್ಗಿ ಬರುತ್ತಾ ಇದ್ದ ಇಸ್ಲಾಮಿ ಸುನಾಮಿಯನ್ನು ತಡೆದು ಭಾರತವನ್ನು ಕಾಪಾಡಿದ ಗಾಂಧಾರ ಮೈ ಮರವಿನಲ್ಲಿ ಮುಳುಗಿದ್ದ ಉಳಿದ ಭಾರತದ ನೆರವು ಸಿಗದೆ ದಾಸ್ಯಕ್ಕೊಳಗಾಯಿತು, ಧರ್ಮಭ್ರಷ್ಟವಾಯಿತು. ಮಂದಸ್ಮಿತ ಗಗನಚುಂಬಿ ಬುದ್ಧನ ದೇವಶಿಲ್ಪವನ್ನ ಡೈನಮಿಟ್ ಇಟ್ಟು ಧ್ವಂಸಗೈಯುವ ಮತಾಂಧರಿಂದ ತುಂಬಿ Bharat ವಿರೋಧಿಯಾಗಿದೆ. ಸಹಸ್ರಾರು ವರ್ಷಗಳ ಹಿಂದೆ ಪ್ರಭು ಶ್ರೀರಾಮನ ಪಾದಧೂಳಿಯಿಂದ ಪಾವನಗೊಂಡು ಭಾರತದ ಸಾಂಸ್ಕೃತಿಕ ಶಿಶುವಾಗಿ ಬೆಳೆದು ಬಂದ ಸ್ವರ್ಣಲಂಕೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಮ್ಮಿಂದ ಸಿಡಿದು ದೂರ ಹೋಯಿತು. ಅನಾದಿ ಕಾಲದಿಂದಲೂ ಬ್ರಹ್ಮಪುತ್ರದಿಂದ ಸಮೃದ್ಧಗೊಂಡ ಭಾರತದ ಭತ್ತದ ಕಣಜ ಬ್ರಹ್ಮದೇಶ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರತ್ಯೇಕವಾಗಿ ಇಂದು ಮಯನ್ಮಾರ್ ಆಗಿದೆ. ಬುದ್ಧನ ಅನುಯಾಯಿಗಳ ದೇಶ ಅದು. ಅಲ್ಲಿನ ಮಂಡಾಲೆ ಸೆರೆಮನೆಯಲ್ಲಿ ಸಾವಿರದ ಒಂಬೈನೂರ ಎಂಟರಿಂದ ಸಾವಿರದ ಒಂಬೈನೂರ ಹದಿನಾಲ್ಕರವರೆಗೆ ಲೋಕಮಾನ್ಯ ತಿಲಕರನ್ನ ಬಂಧನದಲ್ಲಿಡಲಾಗಿತ್ತು. ಅಲ್ಲಿ ಕುಳಿತೇ ಶ್ರೀ ತಿಲಕರು Bhagavadgita ಗೆ ಭಾಷ್ಯ ಬರೆದಿದ್ದರು. ಅದೇ ಸೆರೆಮನೆಯಲ್ಲಿ ಪಂಜಾಬ್ ಕೇಸರಿ ಲಾಲಾ ಲಜಪತ್ ರಾಯ್ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇದ್ದರು. ಮೊನ್ನೆ ಮೊನ್ನೆ ತನಕ ನಮ್ಮ ದೇಶದ ಭಾಗವಾಗಿದ್ದ ಬರ್ಮಾ ಇಂದು ನಮ್ಮ ವಿರೋಧಿಯಂತೆ ನಡೆದುಕೊಳ್ತಾ ಇದೆ. ಪಂಡಿತ್ ನೆಹರೂರವರ ಉದಾರತೆಯಿಂದ ಬರ್ಮಾದ ಪಾಲಾದ ಕೋಕೋ ದ್ವೀಪಗಳನ್ನು ಬರ್ಮಾ ಇದೀಗ ನೂರು ವರ್ಷಗಳವರೆಗೆ ಗುತ್ತಿಗೆ ಮೇಲೆ ಚೀನಾಕ್ಕೆ ಒಪ್ಪಿಸಿದೆ. ಬರ್ಮಾದಿಂದಾಗಿಯೇ ಚೀನಾ ಇಂದು ನಮ್ಮ ಅಂಗಳದಲ್ಲಿ, ನಮ್ಮ ಸಮುದ್ರದಲ್ಲಿ ನೆಲೆ ಕಂಡಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರುವಾಗ ಅದೆಂಥ ದೌರ್ಜನ್ಯ ನಡೀತು.
ಅಧಿಕಾರದ ಲಾಲಸೆ ಮತ್ತು ಮುಸ್ಲಿಂ ಲೀಗಿನ ನೇರ ಕ್ರಮದ ಗೂಂಡಾಗಿರಿಗೆ ಮಣಿದ ನೇತೃತ್ವ ಭಾರತದ ಅಖಂಡತೆಗೆ ಮುಳುವಾಯಿತು. ಐದು ರಾಜ್ಯಗಳನ್ನ, ಅರವತ್ತೆರಡು ಜಿಲ್ಲೆಗಳನ್ನ, ನೂರಾರು ತೀರ್ಥಕ್ಷೇತ್ರಗಳನ್ನು ಕಳೆದುಕೊಂಡವು. ಲಕ್ಷಾಂತರ ಮಂದಿಯ ಮಾರಣಹೋಮ, ಸಹಸ್ರಾರು ಸಹೋದರಿಯರ ಮಾನಹರಣ ಆಯಿತು. ರಾಮಕೃಷ್ಣ ವಿವೇಕಾನಂದರಂತಹ ತಾಪಸ ಯೋಧರಿಗೆ, ಬಂಕಿಮ ಶ್ರೀ ಅರವಿಂದ ರವೀಂದ್ರರಂತಹ ರಸ ಋಷಿಗಳಿಗೆ ಜನ್ಮವಿತ್ತ ಬಂಗಾಲ ತುಂಡಾಯಿತು. ಆಕ್ರಮಕ ಶತ್ರುಗಳನ್ನು ನುಂಗುವಂತೆ ಬಾಯಿ ತೆರೆದು ನಿಂತಿತ್ತು ಬಲೂಚಿಸ್ತಾನ. ಅಲ್ಲಿದೆ ದೇವಿ ಪಾರ್ವತಿಯ ಶಕ್ತಿಪೀಠ. ಇಂದು ಅದು ಅನ್ಯರ ಕೈವಶವಾಗಿ ಅಶಕ್ತವಾಗಿದೆ. ಸಿಂಧು ಎಂಥ ಮಂಗಲಮಯ ಹೆಸರು, ಅದೆಷ್ಟು ಪ್ರಾಚೀನತೆ. ಆ ಸಿಂಧು ತಾಯಿಯ ಮಡಿಲಲ್ಲಿ ಅವಳ ಮಕ್ಕಳಾದ ನಮಗಿಂದು ಸ್ಥಳವಿಲ್ಲ. ಸಿಂಧು ಅಸಿಂಧುವಾಗಿದೆ. ವಿಶ್ವದಲ್ಲೇ ಮೊಟ್ಟ ಮೊದಲಿಗೆ ಧರ್ಮ ಸಂಸ್ಕೃತಿಗಳ ತೊಟ್ಟಿಲು ತೂಗಿದ, ಜೋಗುಳದ ಭಾವಗೀತೆ ಹಾಡಿದ, ಪಂಚ ನದಿ ಜಲದ ಬಿಂದು ಬಿಂದುವಿನೊಂದಿಗೂ ನೆತ್ತರು ಬೆರೆಸಿ ದೇಶ ಧರ್ಮಗಳ ಘನತೆ ರಕ್ಷಿಸಿದ ಆ ಪುಣ್ಯಮಯಿ ಪಂಜಾಬಿನೆಡೆಗೆ ಕಣ್ಣು ಹಾಯಿಸಿ, ವಂದ್ಯ ವೇದಗಾನದ ಗೂಂಜಾರವದ ಓಂಕಾರದ ಅಮರ ಸಂದೇಶದಿಂದ ಭೌಮ್ಯಾಕಾಶಗಳನ್ನು ಪಾವನಗೊಳಿಸಿದ ಪಂಜಾಬಿನ ನೆಲ ಪದಾಕ್ರಾಂತವಾಗಿ ಕಡಿದುರುಳಿ ಬಿದ್ದಿದೆ. ನಾಡಿನ ಅಭೇದ್ಯ ಕೋಟೆಗೋಡೆಗಳಂತೆ ನಿಂತ ವಾಯುವ್ಯ ಪರ್ವತಗಳು ನಾಡಿನ ಮೇಲೆರಗಿದ ಅಸಂಖ್ಯ ಆಘಾತವನ್ನು ಯಶಸ್ವಿಯಾಗಿ ಎದುರಿಸಿ ನಿಂತಿದ್ದವು. ಇತ್ತೀಚಿನ ತನಕ ಹರಿಸಿಂಗ್ ನಲವಾ ಮತ್ತು ರಣಜಿತ್ ಸಿಂಗರ ಅಸಾಮಾನ್ಯ ಪರಾಕ್ರಮ ಮೆರೆದ ಭಾಗ. ಆ ರಾಷ್ಟ್ರ ಪುರುಷ Chanakya ನನ್ನು ನಿರ್ಮಿಸಿದ ತಕ್ಷಶಿಲೆಯನ್ನೂ ಒಳಗೊಂಡ ಆ ವಾಯುವ್ಯ ಗಡಿನಾಡು ಪ್ರಾಂತ ಶತ್ರು ವಶವಾಗಿ ದೇಶಕಂಟಕವಾಗಿದೆ. ಕಥೆ ಮುಗಿಯಲಿಲ್ಲ. ಸ್ವಾತಂತ್ರ್ಯ ನಂತರವೂ ಮುಂದುವರಿತು. ಆ ಶಾರದೆಯ ಕಾಶ್ಮೀರ ವಿದ್ಯಾಧಿದೇವತೆಯ ನೆಲವೀಡಾಗಿ ಮನಸ್ಸೆಳೆದ ಹೂಬನದ ಸೌರಭದ ಸುರ ಸರೋವರಗಳ ನಂದನದ ಬಂಧುರತೆ ಹೊಂದಿರುವ ಆ ಸ್ವರ್ಗ ಸದೃಶ ಕಾಶ್ಮೀರದ ಮರಣ ಯಾತನೆಯ ಕರ್ಣ ಕ್ರಂದನ ಕರುಳನ್ನ ಹಿಸುಕುತ್ತಾ ಇದೆ. ಕಾಶ್ಮೀರ ಕಣಿವೆ, ಜಮ್ಮು, ಲಡಾಖ್ ಮೂರು ಸೇರಿ ಇಡೀ ರಾಜ್ಯದ ವಿಸ್ತೀರ್ಣ ಎರಡು ಲಕ್ಷ ಇಪ್ಪತ್ತಾರು ಸಾವಿರ ಚದರ ಕಿಲೋಮೀಟರ್ ಪ್ರದೇಶಗಳು. ಅದರಲ್ಲಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಪ್ರದೇಶ ಕಳ್ಕೊಂಡಿದ್ದೇವೆ. ಹಿಮಗಿರಿಯ ತೆರೆ ತೆರೆಯ ಮೇಲೆ ಅಲೆ ಅಲೆಯಾಗಿ ಬಂದ ಕೊಲೆಗಡುಕ ಕೆಂಪು ಚೀನಿಯರ ಹೊಡೆತಕ್ಕೆ ಸಿಕ್ಕಿ ತತ್ತರಿಸಿದ ಆಯಕಟ್ಟಿನ ಎಲ್ಲೇ ಈಶಾನ್ಯ Bharat. ಆ ಸಾಮ್ಯವಾದಿ ಮಿಡತೆಗಳ ಹಿಂಡಿನ ದಾಳಿಗೆ ತುತ್ತಾಗಿ ನಮ್ಮ ಅನೇಕ ಠಾಣ್ಯಗಳು ಗತಿಸಿದಂತಾಗಿವೆ. ಕೈಲಾಸ ಅದು ಭಾರತದ ಶ್ವಾಸ, ಆಕ್ರಮಣದಿಂದ ನಲುಗಿದೆ ಆ ಶಂಕರನ ನಿವಾಸ. ಅಂತೆಯೇ ಮಾನಸ, ಅವೆಲ್ಲವನ್ನೂ ಒಳಗೊಂಡಿರುವ ಜಗದ ಛಾವಣಿ ಎನಿಸಿದ ತ್ರಿವಿಷ್ಠಪ ಆ ಟಿಬೆಟ್ನ ಸೌಮ್ಯ ಬಾಳಿನ ಬೆಳಕು ನಂದಿ ಹೋಗುತ್ತಿದೆ. ಶಾಂತಿಯ ರನ್ನಗನ್ನಡಿ ಪಟಪಟನೆ ಒಡೆದು ಚೂರು ಚೂರಾಗಿದೆ. ಹಿಮನಗದ ಉತ್ತುಂಗ ಶೃಂಗಗಳ ದಿವ್ಯ ಛಾಯೆಯ ಆಸರೆಯಲ್ಲಿ ಹೂ ಬಿಸಿಲಿಗೆ ಮೈಯೊಡ್ಡಿ ಮಲಗಿದ್ದ ಲಡಾಖಿನ ಮುಗ್ಧ ಜೀವನ ದಗ್ಧವಾಗಿದೆ. ಅಗಲಿದ ಈ ಎಲ್ಲ ತೀರ್ಥಗಳು ನಮ್ಮವೂ ಎಂಬ ಜಾಗೃತಿ ಮೂಡಿಸುವುದೆಂತು? ನಮ್ಮ ಹಿಮನಗ ನಮ್ಮ ನೆಲಜಲ ಎಂದು ನುಡಿಯುವುದು ನಾಲಿಗೆ. ಶ್ರದ್ಧೆ ಭಕ್ತಿಯ ಕಾರ್ಯಕ್ಕಿಳಿಸಲು ಬಲವಿಹುದೇ ಕೈಕಾಲಿಗೆ. ನಮ್ಮದಾಗಿಹ ತೀರ್ಥಕ್ಷೇತ್ರವ ತುಳಿಯುತ್ತಿರಲರಿ ರಕ್ಕಸ, ಎದ್ದು ನಿಲ್ಲಲಿ ಗ್ರಾಮ ಗ್ರಾಮದಿ ರಾಮ ಲಕ್ಷ್ಮಣ ತಾಪಸ. ಇತಿಹಾಸದಿಂದ ನಾವು ಪಾಠ ಕಲಿತಾ ಇಲ್ಲ. ದುರ್ದೈವದ ಸಂಗತಿ ಅಂದ್ರೆ ಕಳೆದುಕೊಂಡ ಈ ಎಲ್ಲ ಪ್ರದೇಶಗಳ ನೆನಪು ನಮ್ಮಿಂದ ದೂರವಾಗ್ತಾ ಇದೆ. ಈ ಎಲ್ಲ ಒಡಕಿನ ಅಪಸ್ವರ ದೂರ ಮಾಡಬಲ್ಲ ಒಂದು ಪಂಚಾಕ್ಷರಿ ಮಂತ್ರ ಇದೆ, ಅದೇ ವಂದೇ ಮಾತರಂ. ಜನಗಣ ಮನ ಬರದ ಕವಿ ರವೀಂದ್ರರು ಜೀವನ ಪೂರ್ತಿ ಹಾಡಿದ್ದು ವಂದೇ ಮಾತರಂ. ಅದು ಮತ್ತೊಮ್ಮೆ ಎಲ್ಲೆಡೆ ಮೊಳಗುವಂತಾಗಲಿ. ಮನೆ ಮನೆಯ ಬೀಸುವ ಕಲ್ಲುಗಳಿಂದ, ತೂಗುವ ತೊಟ್ಟಿಲುಗಳಿಂದ, ಮರ ಮರದ ಮರ್ಮರ ಸ್ವರದಿಂದ ವಂದೇ ಮಾತರಂ ಹೊಮ್ಮಿ ಬರಲಿ. ಹಿಮಾಲಯದ ಶಿಖರಗಳಿಂದ, ಶಿವಾಲಯದ ಘಂಟೆ ಜಾಗಟೆಗಳಿಂದ, ಮಠ ಮಂದಿರಗಳ ಭೇರಿ ನಗಾರಿಗಳಿಂದ, ರಾಷ್ಟ್ರದ ಸುತ್ತ ಇರುವ ಕಡಲ ತೀರದ ಹೆದ್ದೆರೆಗಳ ಘರ್ಜನೆಯಿಂದದು ಮೊರೆದು ಬರಲಿ. ನದಿ ನಾಲೆಗಳ ಕಲಕಲ ರವದಿಂದ, ಝರಿ ಜಲಪಾತಗಳ ಭೌರ್ಗರಥದಿಂದ ಆ ನಾದ ನವನೀತ ತೇಲಿ ಬರಲಿ. ಕೆಸರು ಗದ್ದೆಗಳಿಂದ, ಗಿರಣಿ ಯಂತ್ರಗಳಿಂದ, ತೆಂಗು ಕಂಗಿನ ಚಾಮರಗಳಿಂದ, ತೆನೆಯೊಡದ ಪೈರು ಪಚ್ಚೆಯ ಮೈ ಪುಳಕದಿಂದ ಆ ಸಂಗೀತದ ಶ್ರುತಿ ಸ್ಫುರಿಸಿ ಬರಲಿ. ನೆಲದಾಯಿಯ ಮಕ್ಕಳ ಕುಣಿತ ಕೋಲಾಟಗಳಿಂದ, ಹರೆಯದ ಹುಡುಗರ ಹೃದಯ ಗಹ್ವರದಿಂದ, ಛಾತ್ರ ವೃಂದದ ಕ್ಷಾತ್ರ ಕಂಠದಿಂದ ಮಾತೃವಂದನೆಯ ಸಂಕೀರ್ತನೆಯಾಗಲಿ. ಶಿಕ್ಷಕರ ಉಪದೇಶದಿಂದ, ಸಾಹಿತಿಗಳ ಲೇಖನೆಯಿಂದ, ವಿದ್ವಾಂಸರ ಸಂಶೋಧನೆಯಿಂದ, ತಾಯಿ ತಂಗಿಯರ ಹಾಡು ಹಸೆ ಹೆಣೆಗೆ ಹೊಲಿಗೆಗಳಿಂದ, ಪೊಲೀಸ್ ಮತ್ತು ಸೈನಿಕರ ಕೋವಿಯ ಬಾಯಿಂದ, ನೆಲ ಗೋಡೆ ಛಾವಣಿಗಳಿಂದ ವಂದೇ ಮಾತರಂ ಸಾಕಾರಗೊಳ್ಳಲಿ. ಆಗ ನಮ್ಮ ತಾಯಿ ದುರ್ಗೆಯಾಗಿ ಎದ್ದು ಬರ್ತಾಳೆ, ದುಷ್ಟರ ದಮನ ಮಾಡ್ತಾಳೆ, ಲಕ್ಷ್ಮಿಯಾಗಿ ಅವತರಿಸ್ತಾಳೆ, ನಾಡಿನ ದೈನ್ಯ ದಾರಿದ್ರ್ಯಗಳನ್ನು ದೂರಗೊಳಿಸ್ತಕ್ಕಂಥ ಕೆಲಸದಲ್ಲಿ ನಮ್ಮನ್ನು ತೊಡಗಿಸ್ತಾಳೆ, ಸರಸ್ವತಿಯಾಗಿ ಕಂಗೊಳಿಸ್ತಾಳೆ, ಜಗತ್ತಿನ ಅಜ್ಞಾನ ದೂರ ಮಾಡ್ತಾಳೆ. ಅದಕ್ಕೆಂದೇ ನಮ್ಮ ಹೃದಯ ಮಂದಿರವನ್ನ ಸ್ವಚ್ಛಗೊಳಿಸಿ ಅಲ್ಲಿ ತಾಯಿ ಭಾರತಿಯನ್ನ ಪ್ರತಿಷ್ಠಾಪಿಸೋಣ. ಅವಳಿಗೆ ಅನುದಿನ ಹೇಳೋಣ, ಅಮ್ಮ ನೀನು ತಾಯಿ, ತಾ ನಾನು ಮಗು, ನೀನು ಅರ್ಚಿತೆ, ನಾನು ಅರ್ಚಕ. ನನ್ನ ಹೃದಯದ ಭಕ್ತಿ ನೀನು, ನನ್ನ ತೋಳಿನ ಶಕ್ತಿ ನೀನು, ನನ್ನ ಒಡಲನ್ನಾಳುವ ಪ್ರಾಣ ನೀನು. ನನ್ನ ಮಾತು ಅದು ನಿನ್ನ ಸ್ತುತಿ, ನನ್ನ ನಡಿಗೆ ಅದು ನಿನ್ನ ಪ್ರದಕ್ಷಿಣೆ, ನನ್ನ ನಿದ್ದೆ ಅದು ನಿನ್ನ ಧ್ಯಾನದ ಸಮಯ. ಯದ್ಯದ್ ಕರೋಮಿ ತತ್ತ ದಖಿಲಂ ಮಾತಸ್ತವಾರಾಧನಂ. ನಾನ್ ಮಾಡೋದೆಲ್ಲವೂ ಹೇ ತಾಯೇ ನಿನ್ನ ಪೂಜೆಯೇ ಆಗಿದೆ ಅನ್ನುವ ಭಾವದಿಂದ ಎದ್ದು ನಿಲ್ಲೋಣ. ನಮ್ಮ ಬಲಿಷ್ಠ ಬಾಳಿನ ಎಡಗಾಯಿ ಹಿಡ್ಕೊಂಡು ತಾಯಿ ಗುಡಿಗೆ ತೆರಳೋಣ.
ಅವಳು ಅವಕಾಶ ಕೊಟ್ರೆ ನಮ್ಮ ಬಾಳಕಾಯನ್ನ ಅವಳ ಅಡಿಯಲ್ಲಿ ಒಡೆಯೋಣ, ಅರ್ಥಾತ್ ಅವಳ ಸಲುವಾಗಿ ಮಡಿಯೋಣ, ಮತ್ತೆ ಅವಳ ಹೊಟ್ಟೆಲೇ ಹುಟ್ಟೋಣ. ನಮ್ಮೆಲ್ಲರ ಪ್ರಯತ್ನದಿಂದ ತಾಯಿ ಭಾರತಿ ಜಗಜ್ಜನನಿಯಾಗ್ತಾಳೆ. ನಮ್ಮ ದೇಶ ಜಗದ್ಗುರುವಾಗತ್ತೆ, ನಮ್ಮ ನೆಲ ಸುಜಲಾಂ ಸುಫಲಾಂ ಆಗತ್ತೆ. ಅಲ್ಲಿಯ ತನಕ ನಮ್ಮ ಈ ಭಗೀರಥ ತಪಸ್ಸನ್ನ ನಿಲ್ಲಿಸೋದು ಬೇಡ. ಬಂಧುಗಳೇ, ನನ್ನ ಮಾತಿನಲ್ಲಿ ಒಳ್ಳೆಯ ಅಂಶ ಇತ್ತು ಅಂತ ತಮಗನ್ಸಿದ್ರೆ ಆ ಒಳ್ಳೆಯ ಅಂಶ ಅನ್ನುವ ನನ್ನ ಮಾತಿನ ಹೂವನ್ನ ತಮ್ಮೆಲ್ಲರ ಪರವಾಗಿ ತಾಯಿ ಭಾರತೀಯ ಅಡಿದಾವರೆಗಳಲ್ಲಿ ಅರ್ಪಿಸಿ ಶಾಂತವಾಗಿ ಈ ಉಪನ್ಯಾಸವನ್ನ ಆಲಿಸಿದ ತಮ್ಮೆಲ್ಲರನ್ನ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಫುಲ್ಲಕುಸುಮಿತಾ ದ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈರ್ಧೃತ ಖರಕರವಾಲೆ ಅಬಲಾ ಕಿನು ಮಾಯತೋ ಬಲೆ ಬಹುಬಲಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲವಾರಿಣೀಂ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣಾ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರಯೇ ಪ್ರತಿಮಾ ಗಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಲವಿಹಾರಿಣಿ ವಾಣೀ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಮತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.